Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಗುಂಡ್ಲುಪೇಟೆ ಸ್ಟೇಟ್ ಹೈವೇಯ ಕಿರು ಕಾಮಗಾರಿಯು ಕಳಪೆ ಗುಣಮಟ್ಟದಿಂದ ಕಾಮಗಾರಿಯು ನಡೆಯುತ್ತಿದೆ ಎಂದು ಮಾಧ್ಯಮಗಳಲ್ಲಿ ಪ್ರಸಾರವಾದ ಸುದ್ದಿಯನ್ನ ನೋಡಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಮತ್ತು ಕೊಳ್ಳೇಗಾಲ ಕ್ಷೇತ್ರದ ಮಾಜಿ ಶಾಸಕ ಎನ್ ಮಹೇಶ್ ಅವರು ಕಾಮಗಾರಿಯನ್ನ ಪರಿಶೀಲಿಸಿದ್ದಾರೆ. ಜೂನಿಯರ್ ಎಂಜಿನಿಯರ್ ಜಯಶ್ರೀ ಅವರಿಗೆ ಬಿಜೆಪಿ ರಾಜ್ಯೋಪಾಧ್ಯಕ್ಷ ಎನ್ ಮಹೇಶ್ ತರಾಟೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಗುಂಡ್ಲುಪೇಟೆ ಸ್ಟೇಟ್ ಹೈವೇ ವೈಕೆ ಮೊಳೆ ಗ್ರಾಮದಲ್ಲಿ ಕಿರು ಸೇತುವೆ ಕಾಮಗಾರಿಯು ಕಳಪೆ ಗುಣಮಟ್ಟದಿಂದ ನಡೆಯುತ್ತಿದೆ ಎಂದು ಮಾಧ್ಯಮಗಳಲ್ಲಿ ಹರಿದಾಡುತ್ತಿರುವುದನ್ನು ನೋಡಿ ಬಿಜೆಪಿ ರಾಜ್ಯೋಪಾಧ್ಯಕ್ಷರು ಹಾಗೂ ಕೊಳ್ಳೇಗಾಲ ಕ್ಷೇತ್ರದ ಮಾಜಿ ಶಾಸಕರಾದ ಎನ್ ಮಹೇಶ್ ಅವರು ಕಾಮಗಾರಿಯನ್ನ ಪರಿಶೀಲಿಸಿದ್ದಾರೆ.
ಸೇಮ್ ಅಣ್ಣ, 8 mm 8 mm ಇದು ಮಾತ್ರ 10 mm ಅಣ್ಣ. ಕೆಲಸ ಮಾಡ್ತೀವಿ ಅಣ್ಣ.
ಮಾಜಿ ಶಾಸಕ ಎನ್ ಮಹೇಶ್ ಅವರು ಮಾತನಾಡಿ, ಜೂನಿಯರ್ ಎಂಜಿನಿಯರ್ ಜಯಶ್ರೀ ಅವರನ್ನ ತರಾಟೆಗೆ ತೆಗೆದುಕೊಂಡು ಈ ರಸ್ತೆಯಲ್ಲಿ ಭಾರೀ ವಾಹನಗಳು ಸಂಚಾರ ಮಾಡುತ್ತವೆ, ನೀವು ಮಾಡಿರುವ ಎಸ್ಟಿಮೇಟ್ ಪ್ರಕಾರ ಕಾಮಗಾರಿಯು ಅತಿ ಚಿಕ್ಕ ವಾಹನಗಳಿಗೆ ಸಮನಾಗಿದೆ ಎಂದರು. ಈ ಭಾಗದ ಜನರು ದಿನನಿತ್ಯ ಈ ರಸ್ತೆಯಲ್ಲಿ ಓಡಾಡುತ್ತಾರೆ. ನೀವು ಮಾಡುತ್ತಿರುವ ಕಾಮಗಾರಿಯಲ್ಲಿ ಬಳಸಿದ ಕಬ್ಬಿಣದ ಮೇಲೆ ಸಾರ್ವಜನಿಕರಿಗೆ ಅನುಮಾನ ಬಂದಿದೆ. ಹಾಗಾಗಿ ಅವರು ಕೇಳುವ ಪ್ರಶ್ನೆಗೆ ತಾವು ಉತ್ತರ ಕೊಡಬೇಕು. ನೀವು ಮಾಡುವ ಕಾಮಗಾರಿಯು 6 ವರ್ಷದ ಒಳಗೆ ಶಿಥಿಲವಾದರೆ ಸಂಬಂಧಪಟ್ಟ ಇಂಜಿನಿಯರ್ಗಳು ಜವಾಬ್ದಾರಿ ಹೊತ್ತುಕೊಳ್ಳಬೇಕು ಎಂದು ಹೇಳಿದ್ದಾರೆ.
10 mm 12 mm ಅಂತ ಹಾಕೊಂಡಿದಾರಲ್ಲ, ಅಷ್ಟು ಹಾಕಿಲ್ಲ, ಹಾಗಾಗಿ ಸೇತುವೆ ಡ್ಯಾಮೇಜ್ ಆಗುತ್ತೆ ಅಂತ ಅಬ್ಜೆಕ್ಷನ್ ರೈಸ್ ಮಾಡಿದ್ದಾರೆ. ಅಬ್ಜೆಕ್ಷನ್ ರೈಸ್ ಮಾಡಿದಾಗ ಯಾರು ಅಬ್ಜೆಕ್ಷನ್ ರೈಸ್ ಮಾಡಿದ್ರು? ಕೆಂಪರಾಜ್ ಅಂತ. ಕೆಂಪರಾಜ್ ಅವರು ಅಬ್ಜೆಕ್ಷನ್ ರೈಸ್ ಮಾಡಿದ್ದಾರೆ. ಸೊ ಜಯಶ್ರೀ ಅವರು ಜೂನಿಯರ್ ಇಂಜಿನಿಯರು, ಇದರ ಸೂಪರ್ವಿಷನ್ ಮಾಡ್ತಾ ಇರೋದು ಅವರು. ಅವರು ಅಬ್ಜೆಕ್ಷನ್ ರೈಸ್ ಮಾಡಿದಾಗ ಈ ಬ್ರಿಡ್ಜ್ಗೆ ಟೆಕ್ನಿಕಲಿ ಹೇಗೆ ಡಿಸೈನ್ ಆಗಿದೆ ಆ ಪ್ರಕಾರ ಮಾಡ್ತಾ ಇದ್ದೀವಿ ಅನ್ನೋದು ಅವ್ರ ಪ್ರಶ್ನೆ. ಅದು that is okay, fine. ಆದರೆ ಈ ಡಿಸೈನ್ ಪ್ರಕಾರ ಮಾಡ್ತಾ ಇದ್ದೀವಿ, ಇಲ್ಲಿ ಜಾಸ್ತಿನೂ ಮಾಡಿಲ್ಲ ಕಡಿಮೆನೂ ಮಾಡಿಲ್ಲ ಅಂತ ಹೇಳಿ ಕೆಂಪರಾಜಿಗೆ ಕನ್ವಿನ್ಸ್ ಮಾಡಿಬಿಟ್ಟು ಆಮೇಲೆ ಕಾಂಕ್ರೀಟ್ ಹಾಕ್ಬೇಕಾಗಿತ್ತು. ಇವರು ಕೆಂಪರಾಜಿಗೆ ಕನ್ವಿನ್ಸ್ ಮಾಡದೆ ಕಾಂಕ್ರೀಟ್ ಹಾಕಿ ಮೋಲ್ಡ್ ಆಗೋಗಿದೆ. ಈಗ ನಾನು ಕೆಂಪರಾಜು ಬಂದು ಇಲ್ಲಿ ನೋಡ್ತಾ ಇದ್ದೀವಿ, ನನಗೂ ಡೌಟ್ ಬರ್ತಾ ಇದೆ, ಇವ್ರೇನು ಡಿಸೈನ್ ಮಾಡಿದ್ದಾರೆ ಆ ಡಿಸೈನ್ ಪ್ರಕಾರ ಒಳಗಡೆ ಐರನ್ ಹಾಕಿದಾರಾ ಇಲ್ವಾ ಅನ್ನೋದು ಡಿಸೈನ್ ಡೌಟ್ ಬರ್ತದೆ. ಇದನ್ನ ನಾನು ಜಯಶ್ರೀ ಜೂನಿಯರ್ ಇಂಜಿನಿಯರ್ನ ಸ್ಪಾಟಿಗೆ ಕರೆದು ಕೇಳಿದಾಗ, ಇಲ್ಲ, ಅದನ್ನು ಅದ್ರ ಪ್ರಕಾರ ಮಾಡಿದ್ದೀವಿ. ಕೆಂಪರಾಜು ಅವ್ರನ್ನ ಕರೆದು ಕ್ಲಾರಿಫೈ ಮಾಡಿದ್ಮೇಲೆ ಕಾಂಕ್ರೀಟ್ ಮಾಡಬೇಕಾಗಿತ್ತು, ಅದು ಮಿಸ್ಟೇಕ್ ಆಗಿದೆ ಅಂತ ಜಯಶ್ರೀ ಒಪ್ಕೊಂಡಿದ್ದಾರೆ. ಸೊ ಈಗ ನಂದು ಪ್ರಶ್ನೆ ಏನು ಅಂದರೆ, ಈ ರೋಡ್ ಇದೆಯಲ್ಲ, ಈ ರೋಡಲ್ಲಿ ಕರಿಕಲ್ ಲಾರಿಗಳು ಹೋಗ್ತವೆ, ಎಮ್ ಸ್ಯಾಂಡ್ ಲಾರಿಗಳು ಹೋಗ್ತವೆ, ಕಬ್ಬಿನ ಲಾರಿಗಳು ಹೋಗ್ತವೆ. ನಮ್ಮ ಮಾದೇಶ್ವರ ಸಕ್ಕರೆ ಕಾರ್ಖಾನೆಗೆ ಲಾರಿಗಳು PWD specification ಪ್ರಕಾರ ಎಷ್ಟು ಟನ್ ತಗೊಂಡೋಗ್ಬೇಕು ಅಂತ ಇದೆಯೋ ಅದಕ್ಕಿಂತ ಜಾಸ್ತಿ ತಗೊಂಡೋಗ್ತಾರೆ. ಇವ್ರು ಪ್ಲಾನ್ ಮಾಡಿರೋದು 20 ಟನ್ಸ್ ಬೇರಿಂಗ್ ಕೆಪಾಸಿಟಿ ಇದಕ್ಕಿದೆ ಅಂತ. ಈಗ ಕರಿಕಲ್ಲು 30 ಟನ್ 40 ಟನ್ ಹೋಗುತ್ತಲ್ಲ, ಸೊ ಇದು ಡ್ಯಾಮೇಜ್ ಆಗುತ್ತೆ. ಇದಕ್ಕೆ ಜವಾಬ್ದಾರಿ ಯಾರು? ನನ್ನ ಪ್ರಕಾರ ಇದನ್ನ ಕ್ಲಾರಿಫೈ ಮಾಡದೆ ಕಾಂಕ್ರೀಟ್ ಮಾಡಿರೋದ್ರಿಂದ ಇದರ ಜವಾಬ್ದಾರಿಯನ್ನ ಸಂಬಂಧಪಟ್ಟಂತ ಇಂಜಿನಿಯರ್ ಮತ್ತು ಅವ್ರ ಮೇಲೆ ಬಂದು ಸೂಪರ್ವೈಸ್ ಮಾಡಿದಾರಲ್ಲ ಸುರೇಂದ್ರ ಅವರು, ಅವರೆಲ್ಲ ಒತ್ಕೋಬೇಕಾಗ್ತದೆ. ಇದ್ರ ಮೇಂಟೆನೆನ್ಸ್ ಪೀರಿಯಡು 6 ಇಯರ್ಸ್ ಇದೆ ಕಾಂಟ್ರಾಕ್ಟರ್ಗೆ ಅಂತ ಹೇಳ್ತಾರೆ. ಈ 6 ಇಯರ್ಸಲ್ಲಿ ಏನೇ ಡ್ಯಾಮೇಜ್ ಆದ್ರೂ ಅದನ್ನು ಕಾಂಟ್ರಾಕ್ಟರ್ ಜವಾಬ್ದಾರಿ ಹೊತ್ಕೊಳ್ಳೋದು, ಸಂಬಂಧಪಟ್ಟಂಥ ಇಂಜಿನಿಯರ್ಗಳು ಜವಾಬ್ದಾರಿ ಹೊತ್ಕೊತಾರೆ. ಸೊ ಬಿ ಕೇರ್ಫುಲ್ ಅಂತ ಹೇಳಿದ್ದೀನಿ. ಇನ್ನು ಮುಂದಕ್ಕೆ ಸಾರ್ವಜನಿಕರು ಯಾರೇ ಆದರೂ ಸರಿ ಏನೇ ಅಬ್ಜೆಕ್ಷನ್ ಮಾಡಿದ್ರು ಅವ್ರಿಗೆ ಕ್ಲಾರಿಫಿಕೇಶನ್ ಮಾಡಿ ಆಮೇಲೆ ಕಾಂಕ್ರೀಟ್ ಹಾಕೋದು, ರಸ್ತೆ ಮಾಡೋದು ಕೆಲಸ ಮಾಡಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ದೀನಿ. ನನಗನ್ಸುತ್ತೆ ಇನ್ನು ಮುಂದಕ್ಕೆ ಈ ಥರದ ಒಂದು ಇಕ್ಕಟ್ಟಿನ ಪರಿಸ್ಥಿತಿಗೆ ಇಂಜಿನಿಯರ್ಗಳು ಸಿಗಾಕಬಾರ್ದು, ಕಾಂಟ್ರಾಕ್ಟರ್ ಸಿಗಾಕಬಾರ್ದು, ಕೇರ್ಫುಲ್ಲಾಗಿ ಕೆಲಸ ಮಾಡಬೇಕು ಅಂತ ಸೂಚನೆ ಮಾಡಿದ್ದೀನಿ.
ಜೂನಿಯರ್ ಇಂಜಿನಿಯರ್ಗಳಾದ ಜಯಶ್ರೀ ಅವರು ತಿಳಿಸಿ, ನಾವು ಕಾಂಕ್ರೀಟ್ ಮಾಡುವ ಮೊದಲು ಕೆಂಪರಾಜು ಅವರಿಗೆ ಮಾಹಿತಿ ನೀಡಬೇಕಾಗಿತ್ತು. ನನ್ನ ಸಮಯ ಪ್ರಜ್ಞೆಯಿಂದ ಸಾಧ್ಯವಾಗಲಿಲ್ಲ, ಕ್ಷಮೆ ಇರಲಿ ಎಂದರು. ಈ ಸಂದರ್ಭದಲ್ಲಿ ಕೆಂಪರಾಜು, ಅನಿಲ್, ವೈಬಿ ಮಹೇಶ್ ಮತ್ತಿತರರು ಹಾಜರಿದ್ದರು. ವರದಿ ಮಹದೇವಸ್ವಾಮಿ, Nandi TV, ಚಾಮರಾಜನಗರ.
ಅಲ್ಲಿ 40 ಹೋಯ್ತದಲ್ಲ,
ಕಬ್ಬು ಗಾಡಿ ಹೋಯ್ತು ಸರ್, ಅದು ಕಬ್ಬಿನ ಗಾಡಿ ಹೋಯ್ತು ಸರ್. ಮಾಮೂಲು ನಾರ್ಮಲಾಗಿ ಕಬ್ಬಿನ ಗಾಡಿಗಳೇ ಹೋಯ್ತಿರುತ್ತೆ ಅದು.
40 ಹೋಗುತ್ತೆ.
ಇನ್ನು ಎಮ್ ಗಾಡಿಗಳೆಲ್ಲ ಜಾಸ್ತಿ ಹೋಗುತ್ತೆ ಅದು.
ಸೊ ಅದು ಡ್ಯಾಮೇಜ್ ಮಾಡ್ತದೆ. ಡ್ಯಾಮೇಜ್ ಮಾಡಿದಾಗ ನೀವು ಸಿಕ್ಕಾಕೋತೀರಿ.
50 ಟನ್ನು ಮೇಡಮ್ ಹೋಗೋದು ಕರಿಕಲ್ಗಳು ಇದರಲ್ಲಿ ಹುಸಿ ಪಸಿ ತೂಕ ಹೋಗಲ್ಲ.
ಇಲ್ಲ ಅಂದ್ರೆ ಸ್ಟ್ರಿಕ್ಟ್ ಆಗಿ PWDನವರು 20 ಟನ್ ಮೇಲೆ ಒಂದು ಲಾರಿನೂ ಹೋಗ್ಬಾರ್ದು, ವಾಚ್ ಮಾಡಿ.
ಹಾಂ ಸರ್.
ಒಂದು ಲಾರಿನೂ ಹೋಗಲ್ಲ ಕರಿಕಲ್ ನಾವು ಆ ಥರ
ಹಾಂ ಸರ್.
ಮೇಡಮ್, ಇಲ್ಲಿ
ಎಲ್ಲ ಲಾರಿನೂ
ಎಲ್ಲಿ
ಓಡಾಡೋದೆಲ್ಲ 14 ವೀಲು, 16
ಸ್ಟಾಪ್ ಮಾಡ್ಬಿಡುತ್ತೆ.
ಅಲ್ಲ, ಎಮ್
ವೀಲು, 18 ವೀಲ್ಗಳು.
ಇದು ಬಿಟ್ರೆ ಅಣ್ಣ, ಈ ಮೇನ್ ರೋಡ್ ಬಿಟ್ರೆ ಇನ್ನೆಲ್ಲಿದೆ ರೋಡ್
ಸ್ಯಾಂಡ್ ಗಾಡಿಗಳೇ ಹೋಯ್ತಾನ, ಔಟ್ರನ್ ಹೋಯ್ತಾನ.
ಇಲ್ಲ ಅಣ್ಣ, ಈಗ ನಾವು ಕರಿಕಲ್ದು ಈ ವಾರದಲ್ಲಿ ಮಾತಾಡ್ತಾ ಇವಿ.
ಹೋಗಕ್ಕೆ? ಹಾಂ.
ಸೇತು ಪುನಃ ಅದೇ ಗತಿ ಎಲ್ಲ ಕೆಳಗಡೆ ಕಳ್ಕೊತ ಹೋಗುತ್ತೆ.
ಎಲ್ಲ ಅಲ್ಲಾಡುತ್ತೆ.
ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಾಗದ ಮಾಡ್ತೀವಣ್ಣ.
ಹೌದು ಹೌದು.
ಕರಿಕಲ್ ಲಾರಿಗಳು ತುಂಬ load.
So these are the practical issues. ನೀವು ಟೆಕ್ನಿಕಲ್ ಆಗಿ ಏನು ಹೇಳ್ತೀರಿ, ಅಷ್ಟು ಲೋಡಿಂಗ್ ಕೆಪಾಸಿಟಿ ಇರಲ್ಲ ಇದಕ್ಕೆ.
ರಸ್ತೆಗಳು ನಮ್ಮ ಜೀವನದ ಅವಿಭಾಜ್ಯ ಭಾಗವಾಗಿದ್ದು, ಸಂಚಾರ, ವ್ಯಾಪಾರ ಮತ್ತು ಸಂಪರ್ಕಕ್ಕಾಗಿ ರಸ್ತೆಗಳ ಮಹತ್ವವನ್ನ ಗುರುತಿಸಿದ್ದು, ಇವುಗಳ ಅಭಿವೃದ್ಧಿಗಾಗಿ ಶ್ರಮ ವಹಿಸಲಾಗುವುದು ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು ತಿಳಿಸಿದ್ದಾರೆ. ತಾಲೂಕಿನ ಆಗಟಮಡಕ ಗ್ರಾಮದಲ್ಲಿ 60 ಲಕ್ಷ ರು ವೆಚ್ಚದ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ನಾಗರಿಕತೆಯ ಅಭಿವೃದ್ಧಿಯಲ್ಲಿ ರಸ್ತೆಗಳ ಪಾತ್ರ ಅತ್ಯಂತ ಮಹತ್ವಪೂರ್ಣವಾಗಿದೆ. ರಸ್ತೆಯು ಗ್ರಾಮ, ಪಟ್ಟಣ ಹಾಗೂ ನಗರಗಳನ್ನು ಒಟ್ಟುಗೂಡಿಸುವ, ವಾಹನಗಳ ಸಂಚಾರಕ್ಕೆ ಅನುಕೂಲವಾಗುವ ಪಥವಾಗಿದ್ದು, ಅವುಗಳ ಅಭಿವೃದ್ಧಿ ಪ್ರಾಮುಖ್ಯತೆ ವಹಿಸಿದೆ. ಈ ನಿಟ್ಟಿನಲ್ಲಿ Bagepalli ವಿಧಾನಸಭಾ ಕ್ಷೇತ್ರದ ರಸ್ತೆಗಳಲ್ಲಿ ಅಭಿವೃದ್ಧಿಗೆ ಪ್ರಮುಖ ಆದ್ಯತೆಯನ್ನ ನೀಡಲಾಗುತ್ತಿದ್ದು, ಈಗಾಗಲೇ ಪ್ರಮುಖ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗಿದ್ದು, ಉಳಿದಿರುವ ರಸ್ತೆಗಳನ್ನು ಹಂತ ಹಂತವಾಗಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಕಲ್ಲಿಪಲ್ಲಿ ಗ್ರಾಮದಿಂದ ಬೆಳ್ಳೂರು ರಸ್ತೆಯನ್ನು ಸುಮಾರು 1 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ನೆನೆಗುದಿಗೆ ಬಿದ್ದಿದ್ದ ಬೆಳ್ಳೂರು ರಸ್ತೆಯಿಂದ ಆಗಟಮಡಕ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನ 60 ಲಕ್ಷ ರು ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ ಹಾಗೂ chelur ಮುಖ್ಯ ರಸ್ತೆಯಿಂದ ಬೈರೇಗೊಲ್ಲಪಲ್ಲಿ ಗ್ರಾಮಕ್ಕೆ ಸುಮಾರು 60 ಲಕ್ಷ ವೆಚ್ಚದಲ್ಲಿ ರಸ್ತೆಯನ್ನ ಅಭಿವೃದ್ಧಿಪಡಿಸಲಾಗುತ್ತಿದೆ. ಈ ರಸ್ತೆಗಳನ್ನು ಉತ್ತಮ ಗುಣಮಟ್ಟದಿಂದ ಮಾಡಲು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಗೆ ಸೂಚಿಸಲಾಗಿದ್ದು, ಕಾಮಗಾರಿ ನಡೆಯುವ ಸಂದರ್ಭದಲ್ಲಿ ಗುಣಮಟ್ಟದ ಬಗ್ಗೆ ಸಾರ್ವಜನಿಕರು ಗಮನವನ್ನ ಹರಿಸಬೇಕು ಎಂದರು.
ನಮ್ಮ ಒಂದು ನಾರೆಮದ್ದೆಪಲ್ಯ ಪಂಚಾಯಿತಿ ಮತ್ತು ತೋಲ್ಪಲ್ ಪಂಚಾಯಿತಿಯಲ್ಲಿ ಸುಮಾರು ಕೆಲಸಗಳು ಗುದ್ಲಿ ಪೂಜೆ ಮಾಡಿದ್ದೀವಿ. ಸುಮಾರು ವರ್ಷಗಳಿಂದ ಆರ್ಟಿ ಮಡಿಕೆಯಿಂದ ಕ್ರಾಸಿಂದ ಊರಿಗೆ ಸಮಸ್ಯೆ ಇತ್ತು. 60 ಲಕ್ಷ ರೂಪಾಯಿ ಹಾಕಿದ್ದೀನಿ. ಇವತ್ತು ಈ ನಮ್ಮ chelur ರಸ್ತೆಯಿಂದ ಹೆಚ್ಚು ಕಮ್ಮಿ ಸ್ಕೂಲ್ ಹತ್ರದಿಂದ ಈ ಊರಿಗೆ ಹೆಚ್ಚು ಕಮ್ಮಿ ಬೈರಗೊಲ್ಲಪಲ್ಲಿಗೆ 65 ಲಕ್ಷ, ಇವತ್ತು 35 ಲಕ್ಷ ಹಾಕಿದ್ದೀನಿ. ಇನ್ನು 30 ಲಕ್ಷ ಎಕ್ಸ್ಟ್ರಾ ಇವತ್ತು ಹಾಕ್ಕೊಳ್ತಾ ಇದ್ದೀನಿ, 65 ಲಕ್ಷ ರೂಪಾಯಿ. ಮತ್ತು ನಮ್ಮ ಪೆದರಡಪಲ್ಲಿಯಲ್ಲಿ ಒಂದು ಸ್ಕೂಲು, ಒಂದು ಅಂಗನವಾಡಿ, ಮತ್ತು ನಮ್ಮ ಆಕ್ಟಮಡದಲ್ಲಿ ಒಂದು ಸ್ಕೂಲು ಎಲ್ಲ ಸೇರಿ ಹೆಚ್ಚು ಕಮ್ಮಿ 2 ಕೋಟಿ 80 ಲಕ್ಷ ರೂಪಾಯಿಗಳ ಪೂಜೆ ಇವತ್ತು ನೆರವೇರಿಸಿದ್ದೀನಿ. ನಾನು ಇನ್ನೂ ಮೂಲೆ ಇಲ್ಲ ಅಂತ ಏನು ಕಡೆ ಗ್ರಾಮಗಳಿದೆ, ಅವಕ್ಕೆಲ್ಲ ಇಷ್ಟರಲ್ಲೇ ನಮ್ಮ ಮುಖ್ಯಮಂತ್ರಿಗಳು ಸ್ಪೆಷಲ್ ಗ್ರ್ಯಾಂಟ್ ಕೊಟ್ಟಿದ್ದಾರೆ. ಅದನ್ನು ತಂದು ಎಲ್ಲ ರಸ್ತೆಗಳನ್ನ ಅಭಿವೃದ್ಧಿ ಮಾಡುವಂಥ ಕೆಲಸ ನಾನು ಮಾಡ್ತೀನಿ. ಪಾಪ ಊರಿಗೆ ಹೋದಾಗ ನೀರಿನ ಸಮಸ್ಯೆ ಹೇಳ್ತಾರೆ, ಇಮಿಡಿಯೇಟಾಗಿ ನೀರಿನ ಸಮಸ್ಯೆನೂ ಕ್ಲಿಯರ್ ಮಾಡ್ತಾಯಿದ್ದೀವಿ. ಮ್ಯಾಕ್ಸಿಮಮ್ ಅವ್ರು ಏನು ಕೇಳ್ತಾರೆ, ನಾನು ಇವ್ರು ಕೇಳಿದ್ದೆ ಪಾಪ ಲಾಸ್ಟ್ ಟೈಮ್ ಎಲೆಕ್ಷನಲ್ಲಿ ಬನ್ನಿ, ನಾನು ಬರಲ್ಲ, ನಿಮ್ಮೂರಿಗೆ ರಸ್ತೆ ಹಾಕೇ ಬರೋದು ಅಂತ ಹೇಳಿದ್ದೆ. ಇವತ್ತು ರಸ್ತೆ ಹಾಕಿ ಊರಿಗೆ ಬಂದಿದ್ದೀನಿ, ಊರಿಗೆ ಕೆಲಸ ಮಾಡಿಕೊಡ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಜೊತೆಗೆ ಸುಜ್ಞಾನಂಪಲ್ಲಿ ಗ್ರಾಮದಲ್ಲಿ ನೂತನ ಶಾಲಾ ಕಟ್ಟಡ ಮತ್ತು ಅಂಗನವಾಡಿ ಕಟ್ಟಡವನ್ನ ಶಾಸಕರು ಉದ್ಘಾಟಿಸಿದ್ದಾರೆ. ನಂತರ ಆಗಟಮಡಕ ಗ್ರಾಮದಲ್ಲಿ ನಿರ್ಮಿಸಲಾಗಿದ್ದ ನೂತನ ಶಾಲಾ ಕಟ್ಟಡವನ್ನ ಶಾಸಕರು ಉದ್ಘಾಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಕಲ್ಲಿಪಲ್ಲಿ ವೆಂಕಟೇಶ್, ವಿ ಮಂಜುನಾಥ ರೆಡ್ಡಿ, ಬೂರಗಮಡುಕು ನರಸಿಂಹಪ್ಪ, ಕೆಸಿ ಚಂದ್ರಶೇಖರ ರೆಡ್ಡಿ, P Manjunath Reddy, SS Ramesh Babu, Shankara Reddy, Lakshmipathi Reddy, T Srinivas, Venkataramana, Satyappa, Sudhakara Reddy, Gopala Reddy, Venkataramareddy, G Ramakrishna, Papireddy, AR Gangulappa, Srinivas, Venugopal, Chinna Venkatarayappa, S Venkataramana, Ramachandra, Krishnareddy, Nanjureddy ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಇದ್ದರು. ಮನುಷ್ಯ ಪೌಷ್ಟಿಕ ಆಹಾರ ಸೇವನೆ ಮಾಡುವುದರಿಂದ ಉತ್ತಮ ಆರೋಗ್ಯ ವೃದ್ಧಿಯಾಗುತ್ತದೆ. ಇಲ್ಲದಿದ್ದರೆ ದೇಹ ನಿಶಕ್ತಿಗೆ ಒಳಗಾಗಿ ಅನಾರೋಗ್ಯಕ್ಕೆ ಈಡಾಗಬೇಕಾಗುತ್ತದೆ ಎಂದು ಜಿಲ್ಲಾ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದಂತಹ ಎನ್ವಿ ಭವಾನಿ ಅವರು ಅಭಿಪ್ರಾಯಪಟ್ಟಿದ್ದಾರೆ.
ಗಣಪತಿ ವಂದಿಸುವೆ, ತಲೆಬಾವ ಧನುಮತಿಯ ಎಲ್ಲವೇ, ತನು ಮನವ ಧನುಮತಿಯ ಎಲ್ಲವನರ್ಪಿಸುವೆ.
ಪಟ್ಟಣದ ದೇವರಾಜು ಅರಸು ಭವನದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಆರೋಗ್ಯ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ನಡೆದ ರಾಷ್ಟ್ರೀಯ ಪೌಷ್ಟಿಕ ಆಹಾರ ಸಪ್ತಾಹ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಜನರು ಜಂಕ್ ಫುಡ್ಗಳನ್ನು ಹೆಚ್ಚಾಗಿ ಸೇವಿಸುತ್ತಿರುವುದರಿಂದ ಸಾರ್ವಜನಿಕರಿಗೆ ಅನೇಕ ಆರೋಗ್ಯ ಸಮಸ್ಯೆಗಳು ಕಾಡುತ್ತಿದೆ. ಹಿರಿಯರ ಹಳೆ ಆಹಾರ ಪದ್ಧತಿಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಮೂಲಕ ಅಪೌಷ್ಟಿಕತೆ ತಡೆಗಟ್ಟಲು ಎಲ್ಲರೂ ಶ್ರಮಿಸಬೇಕು ಹಾಗೂ ನಾವು ಮೈದಾ, ಸಕ್ಕರೆ ಅಂಶಗಳನ್ನು ಕಡಿಮೆ ಸೇವಿಸಿ ನೈಸರ್ಗಿಕವಾದ ಹಸಿರು ಸೊಪ್ಪು, ತರಕಾರಿ, ಹಣ್ಣು, ಏಕದಳ ಮತ್ತು ದ್ವಿದಳ ಧಾನ್ಯಗಳನ್ನು ಸೇವಿಸಬೇಕು ಎಂದು ಪೌಷ್ಟಿಕತೆಯ ಬಗ್ಗೆ ತಿಳುವಳಿಕೆ ನೀಡಿದ್ದಾರೆ.
ಇಟ್ಟಿದ್ದಾರೆ, ಆಮೇಲೆ ವೆಜಿಟೇಬಲ್ಸ್ ಇಟ್ಟಿದ್ದಾರೆ, ಫ್ರೂಟ್ಸ್ ಇಟ್ಟಿದ್ದಾರೆ. ಇದ್ರಲ್ಲಿ ನಾವು ಎಷ್ಟು ತಿನ್ಬೇಕು ಅಂತಲೂ ಕೂಡ ನಾವು ಡಾಕ್ಟರ್ ಹತ್ರ ಹೋದ್ರೆ ಹೇಳ್ತಾರೆ ನಮಗೆ ಎಷ್ಟು ಮಿನಿಮಮ್ ಆಗಿ ಕಾರ್ಬೋಹೈಡ್ರೇಟ್ಸ್ ಎಷ್ಟು ಬೇಕು, ನ್ಯೂಟ್ರಿಷನ್ ಅಲ್ಲಿ ಇವಾಗ ಪ್ರೋಟೀನ್ಸ್ ಎಷ್ಟು ಬೇಕು ಅಂತ ಕೂಡ ನಮಗೆ ಹೇಳ್ತಾರೆ ಅವ್ರು. ಅದ್ರಂತೆ ನಾವು ನಮ್ಮ ದೇಹಕ್ಕೆ ಅಂತ ಆಹಾರನ ತಗೊಂಡ್ರೆ ಡೆಫಿನೆಟ್ ಆಗಿ we can have an healthy life. So ಇದನ್ನು ಕೂಡ ನಾವು ಈ ದಿನ ಆಚರಣೆ ಮಾಡ್ತಿರೋದು ಬರೀ ನ್ಯೂಟ್ರಿಷನ್ ಡೇ ಒಂದು ಆಚರಣೆ ಮಾಡ್ತಾ ಇದ್ರು ಕೂಡ ಇದನ್ನ ನಮ್ಮ ಜೀವನ ಶೈಲಿಗೆ ಯಾವ ರೀತಿ ಅಳವಡಿಸ್ಕೊಳ್ಬೇಕು ಅಂತಲೂ ಕೂಡ ನಾವು ನೋಡ್ಬೇಕಾಗುತ್ತೆ. ನಮ್ಮ ಜೀವನ ಶೈಲಿ ಚೆನ್ನಾಗಿರ್ಬೇಕಾದ್ರೆ ನಾವು ಒಳ್ಳೆ ಆಹಾರ ತಿನ್ಬೇಕು. ಒಳ್ಳೆ ಆಹಾರ ಯಾವುದು ಅಂತಂದ್ರೆ something which is easily digestible. ನಮ್ಮ ಹೊಟ್ಟೆ ನಮ್ಗೆ ಗಟ್ ಏನೇ ನಮ್ದು ಇಂಟೆಸ್ಟೈನ್ ಏನ್ ಹೇಳುತ್ತೆ ಅದಕ್ಕೆ ಜಾಸ್ತಿ ಇದಾಗಿರ್ಬಾರ್ದು, ತೊಂದರೆ ಆಗ್ಬಾರ್ದು ಅದಕ್ಕೆ. ಸೊ ಅದನ್ನ ನಾವು ತಿಳ್ಕೋಬೇಕು. ನಮ್ಮ ಜೀವನ, ನಮ್ಮ ಉತ್ತಮ ಜೀವನಕ್ಕಾಗಿ ಸರಿಯಾಗಿ ನಾವು ತಿಂದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.
ಈ ಸಂದರ್ಭದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷರು ಹಾಗೂ ನ್ಯಾಯಾಧೀಶೆ ಬಿ ಶಿಲ್ಪಾ, ಹಿರಿಯ ಸಿವಿಲ್ ನ್ಯಾಯಾಧೀಶೆ ಎಂ ಭಾರತಿ, ಸರ್ಕಾರಿ ಅಭಿಯೋಜಕ ಚಿನ್ನಸ್ವಾಮಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ರಾಮಚಂದ್ರ, ತಾಲೂಕು ಆಡಳಿತ ವೈದ್ಯಾಧಿಕಾರಿ ಶಿರೀಶ್, ವಕೀಲರ ಸಂಘದ ಅಧ್ಯಕ್ಷ ಜೆಎನ್ ಮಂಜುನಾಥ್, ಉಪಾಧ್ಯಕ್ಷ ರವಿ, ಕಾರ್ಯದರ್ಶಿ ಜಯಪ್ಪ, ಖಜಾಂಚಿ ಬಿಂದುಕುಮಾರ್, ವಕೀಲರಾದ Karuna Sagar Reddy, Narasimhareddy, AG Sudhakar, V Narayana, Gurunath, Fayaz Pasha A, Nanjundappa, Satyanarayana Rao, ವಕೀಲರಾದ Anand V, C Srinath, V Srinivas, Suhel, Pramila, SS Suraksha, Balu Nayak, Ramana ಸೇರಿದಂತೆ ಮತ್ತಿತರರು ಇದ್ದರು.
ಧನ್ಯವಾದಗಳನ್ನು ಹೇಳುತ್ತಾ, ಈಗ ನಮ್ಮ ಮುಂದಿನ ಕಾರ್ಯಕ್ರಮ ಈ ಸನ್ಮಾನ್ಯ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿಂದ ಉದ್ಘಾಟನೆಯ ಕಾರ್ಯಕ್ರಮ.
ಚಾಮರಾಜನಗರ ಹೊರವಲಯದ ಗಾಳಿಪುರ ಬೈಪಾಸ್ ರಸ್ತೆಯಲ್ಲಿ ಲಾರಿ, ಕಾರು ಮತ್ತು ಬೈಕ್ ನಡುವೆ ಅಪಘಾತ ಸಂಭವಿಸಿ 10 ವರ್ಷದ ಬಾಲಕ ಮೆಹ್ರಾನ್ ಸಾವನ್ನಪ್ಪಿದ್ದಾರೆ. ಫೈಜಲ್ ಅದಾನ್ ಪಾಷಾ ಹಾಗೂ ರಿಯಾಜ್ ಗಂಭೀರ ಗಾಯಗೊಂಡ ಪರಿಣಾಮ ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿನ ಕೆಆರ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ನಾಲ್ವರು ಬಾಲಕರು ಒಂದೇ ಬೈಕ್ನಲ್ಲಿ ತೆರಳುತ್ತಿದ್ದಾಗ ಓವರ್ಟೇಕ್ ಮಾಡುವ ಯತ್ನದಲ್ಲಿ ಬೈಕ್ ಕಾರಿಗೆ ಡಿಕ್ಕಿ ಹೊಡೆದು ಎದುರುಗಡೆ ಬಂದಂತಹ ಲಾರಿಯ ಕೆಳಗೆ ಸಿಲುಕಿ ಅಪಘಾತ ಸಂಭವಿಸಿದೆ.
ಸಂಭವಿಸಿದ್ದು. ಇದರಲ್ಲಿ ಒಂದು ಮಗು, 10 ವರ್ಷದ ಮಗು ಮರಣ ಹೊಂದಿದೆ. ಮತ್ತೆ ಇತರ 5 ಜನ ಗಾಯಾಳುಗಳಾಗಿದ್ದಾರೆ. 3 ಜನ ಮಕ್ಕಳು, ಅವರು ಕೂಡ ಗಂಭೀರವಾಗಿ ಗಾಯಗೊಂಡಿದ್ದು ಅವರನ್ನ ಮೈಸೂರಿನ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಉಳಿದಂತೆ ಕಾರಿನ ಚಾಲಕ ಮತ್ತು ಕಾರಿನಲ್ಲಿ ಪ್ರಯಾಣಿಸ್ತಾ ಇದ್ದಂತಹ ಮತ್ತೊಬ್ಬ ಪ್ರಯಾಣಿಕ ಅವರು ಕೂಡ ಗಾಯಗೊಂಡಿದ್ದು ಅವರನ್ನ ಇದೇ ಸಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ.
ಮೇಡಮ್, ಬೈಕ್ ನಲ್ಲಿ ಎಷ್ಟು ಜನ ಹೋಗ್ತಾ ಇದ್ರು ಮತ್ತೆ ಕಾರು ಎಲ್ಲಿಂದ ಎಲ್ಲಿ ಪಾಸ್ ಆಗ್ತದೆ, ಹೇಗಾಯ್ತು ಮೇಡಮ್ ಇದು ಅಪಘಾತ?
ಬೈಕ್ನಲ್ಲಿ 4 ಮಕ್ಕಳು ಹೋಗ್ತಾ ಇರುವಂತದ್ದು ಈಗ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಕಾರು ಅದು ಸೊಲ್ಲಾಪುರದಿಂದ, ಮಹಾರಾಷ್ಟ್ರದ ಸೊಲ್ಲಾಪುರದಿಂದ ಬಂದಿದೆ. ಇಲ್ಲಿ ಎಲ್ಲೋ ಚಾಮರಾಜನಗರದ ಹತ್ರ ಬೈಕ್ ಅಂದ್ರೆ ಕಾರ್ನಲ್ಲಿ ಇದ್ದಂತಹ ವ್ಯಕ್ತಿಯ ಸ್ನೇಹಿತ ಇದ್ರು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ರು ಅನ್ನುವಂಥದ್ದು ಮಾಹಿತಿ ಗೊತ್ತಾಗಿದೆ.
ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ವ್ಯಕ್ತಿಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಅವರು ಮೂಲತಃ ಸೊಲ್ಲಾಪುರದವರು ಎಂದು ತಿಳಿಸಿದ್ದಾರೆ. ವರದಿ ಮಹದೇವಸ್ವಾಮಿ, Nandi TV, ಚಾಮರಾಜನಗರ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.